ಅರ್ಜುನರಿತ್ತ ಹರಿಭೀಮಾರ್ಜುನರಿತ್ತ ನಿಜ ಪರಿವಾರವನಗದುತ್ತ ನಿಜ ಪರಿವಾರವನಗದುತ್ತ ಭಲೆಯ ಕನಕ ವೇಷವನು ಮೂವರು ಕರೆದುತ್ತ ಬರೆ ಮಾಡಿದರು.
ಬೇಲಿಯನ್ನ ಒಡೆದ ಪ್ರಯುಕ್ತ ಅದ್ಭುತ ನಾದ ಎಬ್ಬಿಸಿತು, ಭೂಕಂಪನವಾಯಿತು, ಸಿಡಿಲು ಬಡೀತು. ಇವತ್ತು ಸಿಡಿಲು ಬಡಿಲಿಲ್ವಾ? ಸಿಡಿಲು ಮಿಂಚು ಇವತ್ತಾಗ್ಲಿಲ್ವೇನ?
ಅನುಭವವಾಯಿತು.
ಹಾ, ಹಾಗೆ ಎಲ್ಲಿ ನೋಡಿದರು ಅಪಶಕುನ, ಕಾಗೆ ಗೂಗೆಗಳ ಕೂಗು.
ಅದರಿಂದ
ಇದನ್ನ ತಿಳಿದ ಮಗದ ಅದ್ಭುತ ಶಾಂತಿಯನ್ನ ಏರ್ಪಡಿಸಿದ್ದಾನೆ. ಎಲ್ಲಿ ನೋಡಿದರು ಬ್ರಾಹ್ಮಣರಿಗೆ ಮುಕ್ತದ್ವಾರ ಎಂಬ ಘೋಷಣೆ ಕೇಳಿ ಬರ್ತಾ ಇದೆ. ನಮಗೆ ಒಳ್ಳೆಯ ಕಾರ್ಯ ಇದು, ಸಮಯ ಒಳ್ಳೆಯದು. ಬ್ರಾಹ್ಮಣರಿಗೆ ಮುಕ್ತದ್ವಾರ ದ್ವಾರ ನೋಡಿ ನಾವು ವೇಷಾಂತರಿಸಿ ಹೋಗಬೇಕು. ಹೋಗುವಾಗ ವೇಷ ಏನು, ಹೋಗುವ ಪ್ರವೇಶ ದ್ವಾರ ಯಾವುದು, ಹೋದ ಮೇಲೆ ನಮ್ಮ ಗತಿಗಳೇನು, ನಮ್ಮ ನಡವಳಿಕೆ ಏನು, ಇದನ್ನೆಲ್ಲ ನಿಮಗೆ ತೋರಿಸ್ತೇನೆ. ನನ್ನೊಟ್ಟಿಗೆ ಬರಬೇಕು. ಬಂದಾಗ ಅಲ್ಲಿ ಹೋಗಿ ನಿಂತಾಗ ಅಷ್ಟಷ್ಟೊತ್ತಿಗೆ ನನ್ನನ್ನು ನೋಡ್ತಿರ್ಬೇಕು. ಎಲ್ಲ ಹೊತ್ತಿನಲ್ಲಿ ನೋಡೋದು ಬೇಡ, ಕೆಲವು ಹೊತ್ತಿನಲ್ಲಿ ನನ್ನನ್ನು ನೋಡಿ ಪುರ್ಸೊತ್ತಿದ್ದ ನಿಮಗೆ ಬೇಕಾದಲ್ಲಿ ನೋಡ್ಕೊಳ್ಳಿ.
ಹಾಗೆ ಮಾಡ್ತೇನೆ ಅಲ್ವಾ?
ಬನ್ನಿ.
ಪರಿಜನ ಸಹಿತ ಇರುವ ಪರಿಜನ ಸಹಿತ ಇರುವ ಪರಿಜನ ಸಹಿತ ಇರುವ ಒಪ್ಪಿರುವ ಪರಿಜನ ಸಹಿತ ಇರುವ ಪರಿಜನ ಸಹಿತ ಇರುವ ಪರಿಜನ ಸಹಿತ ಇರುವ ಒಪ್ಪಿರುವ ಒಪ್ಪಿರುವ ಸಭೆ ಪುರವಣಿಸಲು ನಡೆತರುವ ಸಭೆ ಪುರವಣಿಸಲು ನಡೆತರುವ ನಡೆತರುವ ಪರಿಜನ ಸಹಿತ ಇರುವ ಒಪ್ಪಿರುವ ಒಪ್ಪಿರುವ ಸಭೆ ಪುರವಣಿಸಲು ನಡೆತರುವ ಸಭೆ ಪುರವಣಿಸಲು ನಡೆತರುವ ನಡೆತರುವ ನಡೆ ತರುವ ಪರಿಜನ ಸಹಿತ ಪಿರುವ ಸಭೆಗುರವಣಿಸಲು ನಡೆ ತರುವ ಸಭೆಗುರವಣಿಸಲು ನಡೆ ತರುವ ಪರಿಜನ ಸಹಿತ ಪಿರುವ ಸಭೆಗುರವಣಿಸಲು ನಡೆ ತರುವ.
ಭಯದ ನೆರಳಿನಲ್ಲಿಯೇ ನಿನ್ನೆಯ ರಾತ್ರಿಯನ್ನು ಕಳೆದ ಹಾಗಾಯಿತು.
ಆ
ಯಾವಾಗ ಸೂರ್ಯದೇವನ ದರ್ಶನವಾದೀತು ಎನ್ನುವ ಕಾರಣಕ್ಕಾಗಿ ಅದೇ ನಿರೀಕ್ಷೆಯಲ್ಲಿದ್ದೆವು ನಾವು.
ಆ
ಆ ಬೆಳಗಾಯಿತಲ್ಲ.
ಆ
ಭಗವಾನ್ ಪ್ರಭಾಕರ ದೇವ ತನ್ನ ಪ್ರಕಾಶ ಮಾತ್ರದಿಂದಲಾಗಿ ಪ್ರಪಂಚವನ್ನೇ ಬೆಳಗುತ್ತಾ ಇದ್ದಾನೆ.
ಆ
ಇವತ್ತಿನ ಸೂರ್ಯೋದಯ ಎನ್ನುವುದು ಮಾಗಧನ ಬದುಕಿನ ಭಾಗ್ಯೋದಯವಾಗಬೇಕು.
ಹ್ಮ್ ಹ
ಆ ಕಾರಣಕ್ಕಾಗಿ ಬ್ರಾಹ್ಮಣರು ಹೇಳಿರುವಂತಹ ನಾಳೆ ಎಂಬ ದಿವಸ ಇಂದು ಈ ಬೆಳಗಿನ ಜಾವದಲ್ಲಿ ಎದ್ದು ನಿತ್ಯ ಕರ್ಮವನ್ನೆಲ್ಲ ಪೂರೈಸಿ ಎಲ್ಲ ಶುಚಿರ್ಭೂತನಾಗಿ ಮನೆ ದೇವನು ಮನದ ದೇವನು ಆದಂತಹ ಆ ಶಂಕರನನ್ನ ಧ್ಯಾನಿಸಿ ಪೂಜೆ ಮಾಡಿದ್ದೇನೆ.
ಹ್ಮ್ ಆ ಹ್ಮ್ ಹ್ಮ್ ಆ
ಪ್ರಸಾದವನ್ನು ಸ್ವೀಕರಿಸಿದ ಹಾಗಾಯಿತು.
ಹ್ಮ್
ದೇವರೇ ಒಳ್ಳೇದು ಮಾಡು ಎನ್ನುವುದಾಗಿ.
ಹ ಹ್ಮ್
ಆದರೂ ಸಹ ನಾಡಿಗೆ ಬರಬಹುದಾದಂತಹ ಅನಿ ಅನಿಷ್ಟವನ್ನು ಅರಿಷ್ಟವನ್ನು ದೂರ ಮಾಡಿಕೊಳ್ಳಬೇಕು ಅಂತಾದರೆ ಬ್ರಾಹ್ಮಣರೇ ಹೇಳಿದ್ದಾರೆ, ತಂದೂಲ ಪ್ರಸ್ಥವನ್ನು ಸೇರುವ ಅಲ್ಲಿ ಬೇಕಾದ ವ್ಯವಸ್ಥೆಯನ್ನು ಮಾಡ್ತೇವೆ.
ಆ ಆ ಹ್ಮ್ ಆ ಹ್ಮ್
ಹೋ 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 ನೇರವಾಗಿ ಬಂದು ನಿಂತದ್ದೇ ತಂದೂಲ ಪ್ರಸ್ಥ.
ಆ
ನಿನ್ನೆ ರಾತ್ರಿಯೇ ನಾವೆಲ್ಲರಿಗೂ ಸೂಚಿಸಿದ್ದೇವೆ, ಬ್ರಾಹ್ಮಣರು ಅಧಿಕ ಸಂಖ್ಯೆಯಲ್ಲಿ ಬರಬೇಕು.
ಆ ಆ
ಕಾರಣ, ಬ್ರಾಹ್ಮಣರನ್ನು ನಾವು ಸಂತೃಪ್ತಿಗೊಳಿಸಬೇಕು.
ಹ್ಮ್
ನಾವು ಮಾಡುವಂತಹ ಕೊಡುವಂತಹ ದಾನ ಧರ್ಮಾದಿಗಳಿಂದ ಸಂತೋಷಗೊಂಡಿರುವಂತಹ ಬ್ರಾಹ್ಮಣರು ಶುಭವಾಗಲಿ ಎನ್ನುವುದಾಗಿ ಹಸ್ತವನ್ನು ನಮ್ಮ ನೆತ್ತಿಯ ಮೇಲಿಟ್ಟು ಆಶೀರ್ವದಿಸಿದ್ರೆ ಮುಂದೆ ಬರಬಹುದಾದಂತಹ ಆಪತ್ತೆಲ್ಲವೂ ನಿವಾರಣೆ.
ಆ ಹ್ಮ್ ಆ
ನೋಡಿ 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 ನೋಡಿ, ಆ ಕಡೆ ಈ ಕಡೆ ಅಲ್ಲಿ ಇಲ್ಲಿ ಹಿಂದೆ ಮುಂದೆ ಅಪ್ಪಪ್ಪಪ್ಪಪ್ಪಪ್ಪಪ್ಪಪ್ಪ ಜನವೇ ಜನ.
ಹ್ಮ್ ಹ್ಮ್ ಆ ಹ್ಮ್
ಆ ಕಣ್ಣರಳಿಸಿ ಕತ್ತೆತ್ತಿ ನೋಡಿದ್ರೆ ಎಲ್ಲ ಕಡೆಯಿಂದಲೂ ಜನ ಆಗಮಿಸುತ್ತಾ ಇದ್ದಾರೆ.
ಆ ಹ್ಮ್
ಒಬ್ಬರ ಹಿಂದೆ ಇನ್ನೊಬ್ಬರು, ಇನ್ನೊಬ್ಬರ ಹಿಂದೆ ಮತ್ತೊಬ್ಬರು, ಮತ್ತೊಬ್ಬರ ಹಿಂದೆ ಮಗದೊಬ್ಬರು.
ಆ
ಯಾಕಾಗಿ ಬಂದದ್ದು?
ಯಾಕೆ?
ನಾಡಿನ ಏಳಿಗೆ, ನಾಡನ್ನು ಉಳಿಸಿಕೊಳ್ಳಬೇಕು.
ಆ
ತನ್ಮೂಲಕವಾಗಿ ಅರಸನಾದಂತಹ ನನ್ನನ್ನು ಆ ಬರುವ ಅಪಾಯದಿಂದ ದೂರ ಮಾಡಬೇಕು ಎನ್ನುವುದು ಅವರ ಉದ್ದೇಶ.
ಆ ಹ್ಮ್
ಬಂದವರೆಲ್ಲರಿಗೂ ಸರಿಯಾದಂತಹ ಆಸನವನ್ನು ನೀಡಿದ್ದೇವೆ. ಹಾ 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 ಯಾರು ನಿದ್ರೆ ಮಾಡಬೇಡಿ, ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಹೇಗೂ ಮಾಗದ ಬಂದ ಅಂತ ಎದ್ದು ಹೋಗಬೇಡಿ, ಮತ್ತೆ ಕಾರ್ಯಕ್ರಮ ಮುಗಿಸ್ಕೊಂಡೇ ಹೋಗಿ. ನಿಮಗೆಲ್ಲ ಬೇಕು ಬೇಕಾದ ವ್ಯವಸ್ಥೆ, ತಂಪು ಬೇಕು ಅಂತಾದ್ರೆ ಇಲ್ಲೇ ತರಿಸಿಕೊಳ್ಳಿ, ಬಿಸಿಯೇ ಬೇಕು ಅಂತಾದ್ರೂ ಆ ಕಡೆಯಲ್ಲಿ ಹೋಗಿ.
ಹ್ಮ್
ಯಾವುದಕ್ಕೂ ದಾಕ್ಷಿಣ್ಯ ಪಟ್ಟುಕೊಳ್ಳಬೇಕಾದದ್ದಿಲ್ಲ. ಒಟ್ಟಾರೆ ಈ ಕಾರ್ಯಕ್ರಮದ ಯಶಸ್ಸಿರುವುದು ನಿಮ್ಮ ಕೈಯಲ್ಲಿ. ನೀವು ಪದೇ ಪದೇ ಎದ್ದು ಹೋಗ್ತಾ ಇದ್ದದ್ದಾದ್ರೆ ಕಾರ್ಯಕ್ರಮ ಹಾಳೇ ಆಗುವುದು.
ಹಾಗಾಗಿ ಯಾರು ಹೇಳಬೇಡಿ, ಬರುವವರ ಸಂಖ್ಯೆ ಇನ್ನೂ ಕಡಿಮೆ ಆಗಲಿಲ್ಲ. ಬಂದ ಮೇಲೆ ಪ್ರಾರಂಭ.